NDA ಮತ್ತು JDS ಮತ್ತು NDA ಎರಡೂ ಸೇರಿದಾಗೇ ಒಂದು ಚಪ್ಪಾಳೆ ಆಗೋದು. ಯಾಕಂದರೆ ಪ್ರತಿ ಸರಿನೂ ನಾವು ಈಗ ನಾನು 3 ಚುನಾವಣೆ ಗೆದ್ದಿದ್ದೀನಿ, ಇದು ಸೇರಿ ಮೂರನೇ ಬಾರಿ. ಮೊದಲನೇ ಬಾರಿ ಚುನಾವಣೆ ಗೆದ್ದಾಗೂ ನಾವು JDS 6 seat ಗೆದ್ದಿದ್ರಿ. ಎರಡನೇ ಸರಿ ಗೆದ್ದಾಗೂ ನಾವು JDS 6 seat ಗೆದ್ದಿದ್ರಿ. ಈ ಬಾರಿ ಎಲ್ಲ ಒಂದು ಕಡೆ ನಮ್ಮ ಹೈಕಮಾಂಡು NDA ಮಾಡಲೇಬೇಕು ಅಂತ ಒತ್ತಾಯ ಬಂದಾಗ ಎರಡೂ ಸೇರಿ ನಾವು NDA ಮಾಡಿದಾಗ ಈಗೂ ನಾವು 5 ಸೀಟ್ ಗೆದ್ದಿದ್ದೀರಿ.
ಗೆದ್ದು ಹ್ಯಾಟ್ರಿಕ್ ಸಂಪಾದನೆ ಮಾಡಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಗೆ ಓಟ್ ಹಾಕಿರೋಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳಬೇಕು ಅಂದರೆ ದೊಡ್ಡಬಳ್ಳಾಪುರ ತಾಲೂಕು ಸೊಸೈಟಿ ಚುನಾವಣೆಯಲ್ಲಿ ಮೂರನೇ ಬಾರಿ ನಾನು ಗೆದ್ದಿದ್ದೀನಿ. ಆ ಗೆಲ್ಲಬೇಕಾದ್ರೆ ಈ ದೊಡ್ಡಬಳ್ಳಾಪುರ ತಾಲೂಕಿನ ಏನು ಪಕ್ಷಾತೀತವಾಗಿ ಮೂರು ಪಕ್ಷದ ನಾಯಕರುಗಳು, ಮುಖಂಡರುಗಳು, ಎಲ್ಲ ಒಂದು ಸದಸ್ಯರುಗಳು ನಾನು ಮಾಡಿರೋಂಥ ಒಂದು ಸೇವೆನ ಗಮನಿಸಿ ಈತನ ಮತ್ತೆ ನಾವು ಮೂರನೇ ಬಾರಿ ಆಯ್ಕೆ ಮಾಡಿ ಕಳಿಸಿದ್ರೆ ಒಂದು ಏನು ಜಿ ರಾಮೇಗೌಡರು ನಿರ್ಮಿಸಿರುವಂಥ ಸಂಸ್ಥೆಯಲ್ಲಿ ಉತ್ತಮ ಕೆಲಸ ಮಾಡ್ಕೊಂಬಂದವ್ರೆ. ಅವರ ನನ್ನ ಆಡಳಿತ ಅವಧಿಯಲ್ಲಿ ಒಂದು ಕೆಲಸ ಕಾರ್ಯಗಳು ಅಂದರೆ ಮೆಡಿಕಲ್ ಸ್ಟೋರ್ ಆಗಿರ್ಬೋದು, ಒಂದು ಸ್ಟ್ರಾಂಗ್ ರೂಮ್ ಆಗಿರ್ಬೋದು, ಇಂಥ ಕೆಲಸಗಳು ಒಂದು 14 ಜನನ ಪರ್ಮನೆಂಟ್ ಮಾಡಿರ್ಬೋದಾಗಿರ್ಬೋದು, ಇವೆಲ್ಲನೂ ಜನ ಗಮನಿಸಿದ್ದಾರೆ. ಆ ಗಮನಿಸಿರೋದ್ರಿಂದ ಮತ್ತೆ ನಮ್ಮ ಪಕ್ಷದ ವತಿಯಿಂದ ಏನು NDA ಅಭ್ಯರ್ಥಿ ಮಾಡಬೇಕು ಅಂತ ಮಾಡಿದಾಗ ವರಿಷ್ಠರ ತೀರ್ಮಾನದಂತೆ ನಮ್ಮ ಪಕ್ಷದ ಮುಖಂಡರಾದ ಜಿ ರಾಮೇಗೌಡರ ಸಂಸ್ಥೆಗೆ ಇಂಥವರೇ ಹೋಗಬೇಕು ಅಂತ ಮನಗಂಡು ನಮ್ಮ ಜಿಲ್ಲಾಧ್ಯಕ್ಷರಾದ ಮುನೇಗೌಡರು ಮತ್ತು ತಾಲೂಕು ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಅವ್ರ ನೇತೃತ್ವದಲ್ಲಿ BJPಯವ್ರ ಜೊತೆ NDA ಮೈತ್ರಿ ಮಾಡಿ ನಮ್ಮ 4 ಸೀಟುಗಳು, BJP 4 ಸೀಟುಗಳು ಮಾಡಿ ಚುನಾವಣೆಯನ್ನು ಎದುರಿಸಿದ್ರಿ. ಆ ಚುನಾವಣೆ ಎದುರಿಸಿದಾಗ ಈಗ ನಾವು NDA ಅಭ್ಯರ್ಥಿಗಳಾಗಿ 5 ಜನ ಗೆದ್ದಿದ್ದೀರಿ. ಮತ್ತು ಎ ತರಗತಿಯಲ್ಲಿ 5 ಜನ ಗೆದ್ದಿದ್ದಾರೆ. ಅದರಲ್ಲಿ ತೂಬಗೆರೆ ಭಾಗದ JDS ಅಲ್ಲಿ ಇಬ್ಬರು ಗೆದ್ದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ರಾಜಕಾರಣ ನಿಂತ ನೀರಲ್ಲ. ನಮ್ಮ ಪಕ್ಷದ ಮುಖಂಡರುಗಳು ಯಾವ ರೀತಿ ತೀರ್ಮಾನ ತೊಗೊತಾರೋ ಗೊತ್ತಿಲ್ಲ. ಹಂಗಾಗಿ ನಾವು ಗೆದ್ದಿರೋಂಥವ್ರು ಪ್ರತಿಯೊಂದು ಈಗೇನು 13 ಜನ ಎಲೆಕ್ಟಾಗಿ ಹೋಗ್ತೀರಿ, ಎ ಆಗಿರ್ಬೋದು, ಬಿ ಆಗಿರ್ಬೋದು, ಎಲ್ಲ ಸದಸ್ಯರುಗಳನ್ನು ಒಳಗೊಂಡಂತೆ ನಮ್ಮ ತಾಲೂಕು ಸೊಸೈಟಿಯನ್ನು ಉತ್ತಮವಾಗಿ ಇನ್ನೂ ಹೆಚ್ಚಿನದಾಗಿ ಏನು ಅಂತಂದರೆ ಒಂದು ಟ್ರ್ಯಾಕ್ಟ್ರ್ ವಿಭಾಗ ಒಂದು ಮಾಡಬೇಕು ಅಂತ, ಬಿಡಿ ಭಾಗಗಳನ್ನು ಮಾಡಬೇಕು ಅಂತಲೂ ಒಂದು ಆಸೆ ಇತ್ತು. ಹಾಗೆಯೇ ಇನ್ನೊಂದು ಹೇಳಬೇಕಂದ್ರೆ ಬಣ್ಣದ್ದು ಒಂದು ಇದು ಮಾಡಬೇಕು ಅನ್ನೋದು ಒಂದಿತ್ತು. ಒಂದು ಹೈಟೆಕ್ ಮಾದರಿಯ ಒಂದು ಏನಂತಾರೆ ಮಾಲ್ ಟೈಪ್ ಮಾಡಬೇಕು ಅನ್ನೋದು ಇತ್ತು. ಇವೆಲ್ಲನೂ ರೈತರುಗಳಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶಗಳು ನಮ್ಮಲ್ಲಿತ್ತು. ಹಾಗಾಗಿ ನಾವು ಮೂರನೇ ಬಾರಿ ನಿಂತೋಗಾಗ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸ್ಕೊಟ್ಟವ್ರೆ. ತಾಲೂಕು ಸೊಸೈಟಿಯಲ್ಲಿ ಈಗ ಚುನಾವಣೆ ಅಂದಮೇಲೆ ಸಹಜ, ಸೋಲು ಗೆಲುವು ಸಹಜ. ಸೋತಿರೋರಿಗೆ ಸ್ವಲ್ಪ ನೋವಿರ್ತದೆ, ಗೆದ್ದಿರೋರು ಸ್ವಲ್ಪ ಖುಷಿ ಇರ್ಬೋದು. ಸೋತಿರೋರ್ಗೂ ದೇವರು ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬಲಿ ಅಂತ ಹೇಳಿ ಗೆದ್ದಿರೋರ ಜೊತೆ ನಾವು 13 ಜನ ಸೊಸೈಟಿಗೆ ಹೋದ್ಮೇಲೆ ಎಲ್ಲ ಒಂದೇ ರೀತಿ ಕೆಲಸ ಮಾಡಬೇಕಾಗ್ತದೆ. ಕೋಆಪ್ರೇಟಿವ್ ಜನ ಏನೋ ಅನ್ಕೊತಾರೆ, ಇಲ್ಲಿ JDS, BJP ದಳ ಇವೆಲ್ಲ ಅನ್ಕೊತಾರೆ. ಅಲ್ಲಿ ಹೋದ್ಮೇಲೆ ಎಲ್ಲನೂ ಉತ್ತಮವಾಗಿ ಒಂದು ಸಂಸ್ಥೆ ನಡ್ಕೊಂಡು ಹೋಗ್ಬೇಕಾದಾಗ ಎಲ್ಲರೂ ಉತ್ತಮವಾಗಿ ನಡ್ಸ್ಕೊಂಡು ಹೋದರೆ ಮಾತ್ರ ಒಂದು ಸಂಸ್ಥೆ ಉಳೀತದೆ. ಈ 10 ವರ್ಷ ಯಾವ ರೀತಿ ನಾವು ಸ್ಪಂದಿಸ್ಕೊಂಡು ನಡ್ಸ್ಕೊಂಡು ಬಂದಿದ್ದೀರೋ, ಈ ಮುಂದಿನ 5 ವರ್ಷನೂ ಆ ಸಂಸ್ಥೆನೂ ಮುಂದೆ ಒಳ್ಳೆ ರೀತಿ ನಡ್ಕೊಂಡು ಹೋಗೋದಕ್ಕೆ ಪ್ರಾಮಾಣಿಕವಾಗಿ ನಾವು ಸೀನಿಯರ್ ಅಂತ ಏನು 3 ಬಾರಿ ನೇಮಿಸಿದ್ದಾರೆ. ಗೊತ್ತೇ ಇಲ್ಲದೆ ಗೆದ್ದಿರೋ ಹೊಸಬ್ರಿಗೂ ಮಾರ್ಗದರ್ಶನ ಕೊಟ್ಟು ನಡ್ಕೊಂಡು ಹೋಗೋದಕ್ಕೆ ವಿಶ್ವಾಸವಾಗಿ ಇರ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ದೊಡ್ಡಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ಏನು ನಿನ್ನೆ ನಡೆಯಿತು, ಆ ನಡೆದ ಚುನಾವಣೆಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಮತದಾರರು ನನಗೆ ಮತ ನೀಡಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಏನು ಇನ್ನು ಮುಂದಿನ 5 ವರ್ಷಕ್ಕೆ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ದೀರಿ, ಅಲ್ಲಿ ನಿಮ್ಮ ನಿರೀಕ್ಷೆಗಳಿಗೆ ಮೀರಿ ಹೆಚ್ಚಿನ ಒಂದು ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ನಿಮ್ಮನ್ನು ನಮಸ್ಕರಿಸ್ತಿದ್ದೇನೆ.